nelamangala ದ ನಗರಸಭೆ ವ್ಯಾಪ್ತಿಯ ಸುಭಾಷ್ ನಗರದಲ್ಲಿರುವ ವಿಶಾಲಾಂಗ್ಲ ಶಾಲೆಯಲ್ಲಿ ಖ್ಯಾತ ಸಾಹಿತಿಗಳಾದ ಡಾಕ್ಟರ್ ಚೌಡಯ್ಯರಿಗೆ ಸನ್ಮಾನಿಸಲಾಯಿತು. ಇದೇ ತಿಂಗಳ 29ನೇ ತಾರೀಖಿನಂದು nelamangala ದ ಪವಾಡ ಶ್ರೀ ಬಸವಣ್ಣ ದೇವರ ಮಠದಲ್ಲಿ ನಡೆವ 12ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಖ್ಯಾತ ಸಾಹಿತಿ ಡಾಕ್ಟರ್ ಚೌಡಯ್ಯ ಆಯ್ಕೆಯಾದ ಹಿನ್ನೆಲೆ ವಿಶಾಲ ಆಂಗ್ಲ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಟಿಕೆ ನರಸೇಗೌಡರ ನೇತೃತ್ವದಲ್ಲಿ ಸಾಹಿತಿ ಡಾಕ್ಟರ್ ಚೌಡಯ್ಯರಿಗೆ ಸನ್ಮಾನಿಸಲಾಯಿತು.
ತಾಲೂಕಿನ ತ್ಯಾಂಗುಂಡು ಹೋಬಳಿಯ ತೋಟ್ನಲ್ಲಿ ಗ್ರಾಮದಲ್ಲಿ ಜನಿಸಿ ತಮ್ಮ ಬಾಲ್ಯದ ಶಿಕ್ಷಣವನ್ನ ತ್ಯಾಂಗುಂಡಿನಲ್ಲಿ ಮುಗಿಸಿರ್ತಾರೆ, ಸುಮಾರು 1ರಿಂದ 9ನೇ ತರಗತಿವರೆಗೂ ಕೂಡ. ತದನಂತರ ಇವರು ತುಮಕೂರಿನಲ್ಲಿ 10ನೇ ತರಗತಿಯನ್ನ ಗೌರ್ಮೆಂಟ್ ಜೂನಿಯರ್ ಕಾಲೇಜಿನಲ್ಲಿ ಅಭ್ಯಾಸ ಮಾಡಿ ಉತ್ತೀರ್ಣರಾಗಿ, ತದನಂತರ ಪಿಯುಸಿಯನ್ನ ವಿವೇಕಾನಂದ ಕಾಲೇಜ್ ತುಮಕೂರು ಇಲ್ಲಿ ಮುಗಿಸಿ, ಆನಂತರ ವಿಜ್ಞಾನ ವಿಷಯದಲ್ಲಿ ಪದವಿಯನ್ನ ತುಮಕೂರಿನಲ್ಲಿ ಸಿದ್ಧಗಂಗಾ ಸಂಸ್ಥೆಯಲ್ಲಿ ನಡೆಸಿರ್ತಾರೆ. ಇವರಿಗೆ ಸಾಹಿತ್ಯದ ಬಗ್ಗೆ ಇರ್ತಕ್ಕಂಥ ಕಾಳಜಿಯನ್ನು ನೋಡೋದಾದ್ರೆ ಸಂಪೂರ್ಣವಾಗಿ ತಮ್ಮನ್ನು ತಾವು ಸಾಹಿತ್ಯ ಕ್ಷೇತ್ರಕ್ಕೆ ತೊಡಗಿಸಿಕೊಂಡಿದ್ದಾರೆ. ಅಂದ್ರೆ ಇವರು ಮೂಲತಃವಾಗಿ ಮೊದಲು ಸರ್ಕಾರಿ ಸೇವೆಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ಆ ಒಂದು ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ಲೆಕ್ಕಾಧಿಕಾರಿಯಾಗಿ ಸುಮಾರು ವರ್ಷಗಳ ಕಾಲ ಅವರು ಸೇವೆ ಸಲ್ಲಿಸಿ 2013ರಲ್ಲಿ ಸ್ವಯಂ ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಇದಕ್ಕೆ ಮೂಲತಃವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ ಅವರಿಗೆ ಸಾಹಿತ್ಯ ಪ್ರೇಮ ಅಂತಕ್ಕಂಥದ್ದು. ಈಗ ನಾವು ಪಂಪನ ಒಂದು ದಿವ್ಯವಾಣಿಯನ್ನು ನೋಡೋದಾದ್ರೆ ಮಾನವ ಕುಲಂ ತಾನೊಂದೇ ಒಲಂ, ಅಂದ್ರೆ ಮಾನವ ಕುಲ ಅಂತಕ್ಕಂಥದ್ದು ಒಂದೇ, ಇದರಲ್ಲಿ ಯಾವುದೇ ಭಿನ್ನ ಭೇದಗಳಿಲ್ಲ. ಹಾಗಾಗಿ ಸಾಹಿತ್ಯ ಕೃಷಿಯತ್ತ ತೊಡಗಿ ತಮ್ಮನ್ನ ತಾವು ತಮ್ಮ ವೃತ್ತಿಗೆ ರಾಜೀನಾಮೆಯನ್ನು ಸಲ್ಲಿಸದೆ ಸ್ವಯಂ ನಿವೃತ್ತಿಯನ್ನು ಸಲ್ಲಿಸಿ ತದನಂತರ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ಹೆಚ್ಚಿನದಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸೋದಕ್ಕೆ ಮುಂದಾಗ್ತಾರೆ. ಸುಮಾರು 21 ಪುಸ್ತಕಗಳನ್ನ ಅವರು ರಚಿಸಿದ್ದಾರೆ. ಅದರಲ್ಲಿ ಕೆಲವು ಪ್ರಮುಖವಾಗಿರ್ತಕ್ಕಂತಹ ಕೃತಿಗಳನ್ನ ನಾನಿಲ್ಲಿ ತಿಳಿಸ್ತಾ ಹೋಗ್ತೀನಿ. ಎತ್ತಿನ ಹೊಳೆ ಯೋಜನೆ ಬರದ ನಾಡಿಗೆ ಬಾರಮ್ಮ, nelamangala ದರ್ಶನ, ಶಿವಗಂಗಾ ದರ್ಶನ, ಒಂದು ಸೀಮೆಯ ಎರಡು ಚರಿತ್ರೆಗಳು. ಅದೇ ರೀತಿ ಈ ಒಂದು ನಿಜಗಲ್ಲು ಕ್ಷೇತ್ರದ ಮಹಿಮೆಯನ್ನು ಕೂಡ ಈ ಗ್ರಂಥದಲ್ಲಿ ಅವರು ವರ್ಣಿಸಿದ್ದಾರೆ. ಅದೇ ರೀತಿಯಾಗಿ ಇವರು ಕೆಂಪೇಗೌಡ ಚರಿತ್ರೆ, ಕುಂಚಿಟಿಗರ ಇತಿಹಾಸ, ಹೀಗೆ 10 ಹಲವು ಕೃತಿಗಳನ್ನು ಇವರು ರಚಿಸಿದ್ದಾರೆ.
ಕಾರ್ಯಕ್ರಮಕ್ಕೆ nelamangala ಘಟಕದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿಆರ್ ಪ್ರದೀಪ್ ಕುಮಾರ್, ನಿವೃತ್ತ ಮುಖ್ಯೋಪಾಧ್ಯಾಯರಾದ ರಾಜಣ್ಣ, ಮುಖ್ಯ ಶಿಕ್ಷಕ ಚಿಕ್ಕರುದ್ರಪ್ಪ, ಬೂದಿಯಾಳ್ ಕೃಷ್ಣಮೂರ್ತಿ ಸೇರಿದಂತೆ ವಿಶಾಲ ಆಂಗ್ಲ ಶಾಲೆಯ ಇನ್ನಿತರ ಶಿಕ್ಷಕರುಗಳ ಸಮ್ಮುಖದಲ್ಲಿ ಸಾಹಿತಿ ಡಾಕ್ಟರ್ ಚೌಡಯ್ಯರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವಿಶಾಲ ಆಂಗ್ಲ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಟಿಕೆ ನರಸೇಗೌಡ ಮಾತನಾಡಿ, ಹಲವಾರು ಕೃತಿಗಳನ್ನು ನಿರ್ಮಿಸಿ ಜನಾನುರಾಗಿಯಾಗಿರುವ, ಕನ್ನಡದ ಬಗ್ಗೆ ಹೆಚ್ಚು ಕಾಳಜಿ ಹೊಂದಿರುವ, ಜೊತೆಗೆ ಆತ್ಮೀಯರೂ ಆದ ಡಾಕ್ಟರ್ ಚೌಡಯ್ಯನವರು 12ನೇ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿರುವುದು ಹೆಗ್ಗಳಿಕೆಯ ವಿಚಾರವಾಗಿದೆ. ಇಂತಹ ಸಮ್ಮೇಳನದಿಂದ ನಮ್ಮ ಕನ್ನಡಕ್ಕೆ ಇನ್ನಷ್ಟು ಮೆರುಗು ನೀಡಿದಂತಾಗುತ್ತದೆ ಎಂದು ತಿಳಿಸಿದರು.
ಈ ನಮ್ಮ nelamangalaದ ಹಿರಿಯರು, ನಮ್ಮ ಹಿತೈಷಿಗಳು ಹಾಗೂ ಇವತ್ತು ಏನು ನಾವು ಈ ಕಾರ್ಯಕ್ರಮಕ್ಕೆ ಕರೆದಿದ್ದೀವಿ, ಉದ್ದೇಶ 29ನೇ ತಾರೀಕು nelamangalaದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಪ್ರದೀಪ್ ನೇತೃತ್ವದಲ್ಲಿ ಅದ್ದೂರಿಯಾಗಿ 12ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯೋದಕ್ಕೆ ಬಹಳ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮ ನಮ್ಮ ನಾಡಿನಲ್ಲಿ ನಡೀತಾ ಇರೋದ್ರಿಂದ, ನಮ್ಮ nelamangalaದಲ್ಲಿ ನಡೀತಾ ಇರೋದ್ರಿಂದ, ನಮ್ಮ ಊರಿನವರೇ, ನಮ್ಮ ಸ್ನೇಹಿತರೇ, ನಮ್ಮ ಶಾಲೆಯ ಆಜುಬಾಜಿನಲ್ಲಿ ನಮ್ಮ ಹಿತೈಷಿಗಳಾಗಿ ಅವತ್ತಿನಿಂದಲೂ ನಮ್ಮ ಶಾಲೆಗೆ ಪ್ರೋತ್ಸಾಹ ನೀಡ್ತಾ ಬಂದಿರೋರನ್ನ ನಾವು ಅಧ್ಯಕ್ಷರಾಗಿದ್ದಕ್ಕೆ ನಮ್ಮ ಶಿಕ್ಷಕರ ಪರವಾಗಿ, ಪೋಷಕರ ಪರವಾಗಿ ಮತ್ತು ಮಕ್ಕಳೆಲ್ಲರ ಪರವಾಗಿ ನಾವು ಇವತ್ತು ಒಂದು ಅಭಿನಂದನೆಯನ್ನು ಮಾಡಬೇಕು, ಅವ್ರನ್ನ ಪ್ರಶಂಸಿಸಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ನಾವು ನಿರೂಪಿಸಿದ್ದೇವೆ. ಈ ಕೇಂದ್ರ ಬಿಂದುವಾದಂತಹ ಸನ್ಮಾನ್ಯ ಚೌಡಯ್ಯನವರು ನಿಜವಾಗ್ಲೂ ನನಗೆ ಈ ಸ್ಥಳದಲ್ಲಿ ಅವ್ರನ್ನ ಕರೆಸಿ ಈ ರೀತಿಯ ಒಂದು ಕಾರ್ಯಕ್ರಮ ಮಾಡ್ತಾ ಹೆಮ್ಮೆ ಅನ್ನಿಸ್ತಾ ಇದೆ. ಇನ್ನು ಅನೇಕ ಕೆಲಸಗಳನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡ್ಲಿ ಅಂತ ಹೇಳಿ ನಮ್ಮ ಟ್ರಸ್ಟ್ ಪರವಾಗಿ ಮತ್ತು ನಮ್ಮ ಶಾಲಾ ಶಿಕ್ಷಕರ ಪರವಾಗಿ ನಾನು ಮಕ್ಕಳ ಪರವಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಂತರ 12ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ಖ್ಯಾತ ಸಾಹಿತಿ ಡಾಕ್ಟರ್ ಚೌಡಯ್ಯ ಮಾತನಾಡಿ, ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಎಲ್ಲ ಭಾಷೆಗಳಿಗಿಂತ ಕನ್ನಡ ಭಾಷೆ ಶ್ರೀಮಂತವಾದದ್ದು. ಕನ್ನಡದಲ್ಲಿ 8 ಜ್ಞಾನಪೀಠ ಪ್ರಶಸ್ತಿ ದೊರೆತಿದ್ದು, ಬೇರೆ ಯಾವ ಭಾಷೆಗೂ ಜ್ಞಾನಪೀಠ ಪ್ರಶಸ್ತಿ ದೊರೆತಿಲ್ಲ. ಹಾಗಾಗಿ ಕನ್ನಡ ಅಭಿಮಾನಿಗಳು ಕನ್ನಡವನ್ನು ಇನ್ನಷ್ಟು ಬೆಳೆಸಬೇಕಿದೆ ಎಂದು ತಿಳಿಸಿದ ಅವರು, ವಿಶಾಲ್ ಆಂಗ್ಲ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಟಿಕೆ ನರಸೇಗೌಡರ ಕಾರ್ಯಕ್ಕೆ ಶ್ಲಾಘಿಸಿದ್ರು. ಜೊತೆಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಹಿನ್ನೆಲೆಯಲ್ಲಿ ಕರೆದು ನನ್ನನ್ನು ಆತ್ಮೀಯವಾಗಿ ಅಭಿನಂದಿಸಿದ್ದೀರಿ. ನನಗೆ ತುಂಬ ಸಂತೋಷ ಉಂಟು ಮಾಡಿದೆ.
ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಕೃತಜ್ಞನಾಗಿದ್ದೇನೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ತಾವೆಲ್ಲರೂ ಆ ಸಮಾರಂಭಕ್ಕೆ ಆಗಮಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ಮತ್ತಷ್ಟು ಕನ್ನಡದ ಬೆಳವಣಿಗೆಗೆ ಪೂರಕವಾಗಿ ನನಗೆ ಆನಂದವಾಗುತ್ತೆ. ಅತೀ ಹೆಚ್ಚು ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡಕ್ಕೆ ಸಿಕ್ಕಿದಾವೆ ಈ ಜ್ಞಾನಪೀಠ ಪ್ರಶಸ್ತಿಗಳು. ನೀವು ಯಾವುದೇ ಭಾಷೆನಲ್ಲಿ ಈ ಭಾರತ ಖಂಡದಲ್ಲಿರ್ತಕ್ಕಂಥ ಭಾಷೆಗಳನ್ನ ನೀವು ತೆಗೆದುಕೊಳ್ಳಿ, ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಭಾಷೆ ಯಾವುದೂ ಇಲ್ಲ. ಅದೇನಾದರೂ ಇದ್ರೆ ಕನ್ನಡ ಭಾಷೆಗೆ ಮಾತ್ರ ಸಿಕ್ಕಿದೆ. ನಮ್ಮ ಭಾಷೆ ಎಷ್ಟು ಶ್ರೀಮಂತ ಭಾಷೆ. ನಮ್ಮ ಭಾಷೆ ವಿದೇಶದಲ್ಲಿ ಇವತ್ತು ಹೋಗಿಲ್ಲ. ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲಿ, ಬ್ರಿಟಿಷರು ಬರೋದ ಪೂರ್ವದಲ್ಲಿ ನಮ್ಮ ಭಾಷೆಗೆ ಎಷ್ಟು ಪ್ರಾಧಾನ್ಯತೆ ಇತ್ತು ಅಂತಕ್ಕಂಥದ್ದನ್ನ ಬ್ರಿಟಿಷರ ಕಾಲದಲ್ಲೇ ಪಂಪನ ಮಹಾಕಾವ್ಯದಲ್ಲಿ ಉಲ್ಲೇಖವಾಗಿದೆ.